ನ್ಯೂಸ್ ಲಭ್ಯವಾಗ್ತಾ ಇದೆ. ಮಾಜಿ ಡಿಸಿಎಂ ಈಶ್ವರಪ್ಪ ಉತ್ತರ ಕರ್ನಾಟಕಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಹುಣಸಗಿ ತಾಲೂಕಿನ ನೀಲಕಂಠೇಶ್ವರ ಸಭಾಭವನದಲ್ಲಿ ಈಶ್ವರಪ್ಪ ಕಾಣಿಸಿಕೊಂಡಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದೆ ಬ್ರಿಗೇಡ್. 2 ವರ್ಷ ಕಾದ್ರೂ ಮರಳಿ ಗೂಡಿಗೆ ಯಾಕೆ ಹೋಗ್ಲಿಲ್ಲ? 2 ವರ್ಷ ಆಗ್ತಾ ಬಂತು, ಮಾಜಿ ಡಿಸಿಎಂ ಈಶ್ವರಪ್ಪ ಯಾಕೆ ಬಿಜೆಪಿಗೆ ಹೋಗ್ಲಿಲ್ಲ? ಜಗದೀಶ್ ಶೆಟ್ಟರ್ಗೆ ಸಿಕ್ಕಂತ ಅವಕಾಶ ಈಶ್ವರಪ್ಪ ಅವರಿಗೆ ಯಾಕೆ ಸಿಗ್ಲಿಲ್ಲ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆ ಈಗ ಸಹಜವಾಗ್ತಾ ಇದೆ.
ಅಮಿತ್ ಶಾ ಇದ್ರು, ಸಂತೋಷ್ ಇದ್ರು, ರಾಮಲಾಲ್ ಇದ್ರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಇದ್ರು. ಎಲ್ಲ ನಾಯಕರ ಜೊತೆ ಕೂತ್ಕೊಂಡು ಚರ್ಚೆ ಆಯ್ತು. ನಾನು ಕೇಳಿದೆ, ಯಾಕೆ ಬೇಡ ಅಂತ.
ಅಧಿಕಾರದಲ್ಲಿದ್ದಾಗ ಉತ್ತರ ಕರ್ನಾಟಕದ ಭಾಗದ ಕಡೆ ತಿರುಗೂ ನೋಡಿರ್ಲಿಲ್ಲ.
ಅದಕ್ಕೆ ಉತ್ತರ ಕೊಡಿ ಅಂತ.
ಇದೀಗ ಅಧಿಕಾರದಲ್ಲಿಲ್ಲ, ಯಾಕೆ ಉತ್ತರ ಕರ್ನಾಟಕದ ಮೇಲೆ ಪ್ರೀತಿ ಹುಟ್ಟಿದೆ, ಯಾಕೆ ತರಬೇತಿ ನೀಡ್ತೀವಿ ಅಂತ ಹೇಳ್ತಾ ಇರುವ ಈಶ್ವರಪ್ಪ ಅವರ ಉದ್ದೇಶವೇನು? ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ನಂದು ಪೂಜಾರಿ ಅವರು. ನಂದು ಪೂಜಾರಿ, ಏನಿದು ಈ ಪ್ರಕರಣ, ಈ ಬಗ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡುವುದಾದ್ರೆ?
ಗಂಗಾ ಅವ್ರೆ, ಯಾಕಂದ್ರೆ ನಿಮ್ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ. ಆಕ್ಚುಲಿ ನಿನ್ನೆ ದಿನಾಂಕ 13ರಂದು ದಿಢೀರ್ನೆ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿಗೆ ಸನ್ಮಾನ್ಯ ಈಶ್ವರಪ್ಪನವರು ಭೇಟಿ ಕೊಡ್ತಾರೆ. ಏನಂದ್ರೆ ಈ ಹಿಂದೆ ತಮ್ಗೆ ಗೊತ್ತಿರ್ಬೇಕು, 2014ರಲ್ಲಿ ಸಂಗೊಳ್ಳಿ ರಾಯಣ್ಣ ಯುವ ಬ್ರಿಗೇಡ್ ಅಂತ ಹೇಳ್ಬಿಟ್ಟು ಒಂದು ಸಂಚಲನ ಮೂಡಿಸಿ ರಾಜ್ಯಾದ್ಯಂತ ಎಲ್ಲ ಒಂದು ಏನು ಈ ಸಮಾಜದವರನ್ನ ಹಿಂದುಳಿದ ವರ್ಗದವರಂತ ಹೇಳ್ಕೊಂಡು ಆ ಒಂದು ಹೆಸರಿನಲ್ಲಿ ಕಟ್ಟಿ ಹಾಕಿದ್ರು. ಆದ್ರೆ ಇದಕ್ಕಿದ್ದಂಗೆ ಯಾಕೋ ಆ ರಾಯಣ್ಣ ಬ್ರಿಗೇಡು ಮೇಲಿನ ಅಂದ್ರೆ ಹೈಕಮಾಂಡಿನಿಂದ ಏನು ಆದೇಶ ಬಂತು ಅಥವಾ ಇದನ್ನ ಮಾಡ್ಬೇಡಿ ಅಂತ ಏನಾದ್ರು ತಡೆ ಹಿಡಿದ್ರು ಗೊತ್ತಿಲ್ಲ, ಅದನ್ನ ಇದಕ್ಕಿದ್ದಂಗೆ ಕೈ ಬಿಡ್ತಾರೆ. ಆಮೇಲೆ ನಡೆದಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳು ಎಲ್ಲ ತಮಗೆಲ್ಲ ಗೊತ್ತಿದೆ. ಈಶ್ವರಪ್ಪನವರು ಎಲ್ಲ ಒಂದ್ ಕಡೆ ಬಿಜೆಪಿಯಿಂದ ಹೊರದಬ್ಬಲಾಗಿರ್ತಕ್ಕಂಥ ನಾಯಕ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಯಾಕಂದ್ರೆ ಈಗಾಗಲೇ ಸುಮಾರು ಜನ ಬಿಜೆಪಿಯಿಂದ ಆಚೆ ಬಂದಾಗ ಕೆಲವರು ಗರ್ವಾಪಸಿ ಅಂತ ಹೇಳ್ಬಿಟ್ಟು ಉದಾಹರಣೆಗೆ ಜಗದೀಶ್ ಶೆಟ್ಟರ್ ಕೂಡ ಹೋಗ್ತಾರೆ. ಆದ್ರೆ ಇವರು ಪಕ್ಷೇತರವಾಗಿ ಸ್ಪರ್ಧಿಸಿ ಸೋತು ಆಮೇಲೆ ಏನು ಇವಾಗ ಕ್ರಾಂತಿವೀರ ಬ್ರಿಗೇಡ್ ಅಂತ ಒಂದು ಕಟ್ಕೊಂಡು ಇಲ್ಲಿ ಬಂದಿದ್ದಾರೆ. ಏನು ಈಶ್ವರಪ್ಪನವರು ಇದೊಂದು ಪ್ರಾದೇಶಿಕ ಸಂಘಟನೆ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿಸ್ಲಿಕ್ಕೆ ಬಂದಿದ್ದಾರೋ ಅಥವಾ ಏನ್ ಅನ್ನೋದನ್ನ ಅವರು ಒಂದು ಸ್ಪಷ್ಟವಾದ ಮಾತುಗಳಲ್ಲಿ ಹೇಳ್ತಾ ಇಲ್ಲ. ಆದ್ರೆ ಹಿಂದುಳಿದ ದಲಿತರ ಶೈಕ್ಷಣಿಕವಾಗಿ ಹಿಂದುಳಿದಂತ ಜನರ ಒಂದು ಶಿಕ್ಷಣ ಮಟ್ಟವನ್ನ ನಾನು ಎತ್ತಿಸ್ಲಿಕ್ಕೆ ಈ ಒಂದು ಸಂಘಟನೆಯನ್ನ ಕಟ್ಟಿದ್ದೀನಿ ಅನ್ನೋ ಮಾತನ್ನ ಹೇಳ್ತಾರೆ ಗಂಗಾ.
ಇಲ್ಲಿ ಒಂದು ವಿಷಯವನ್ನ ನಾವು ಗಮನಿಸಬಹುದು. ಯಾಕಂತಂದ್ರೆ ಅಧಿಕಾರದಲ್ಲಿ ಇದ್ದಾಗ ಈಶ್ವರಪ್ಪ ಅವರಿಗೆ ಉತ್ತರ ಕರ್ನಾಟಕದ ಮೇಲೆ ಅಷ್ಟೊಂದು ಪ್ರೀತಿ ಇರ್ಲಿಲ್ಲ. ಈಗ ಇದ್ದಕ್ಕಿದ್ದ ಹಾಗೆ ಯಾಕೆ ಇಷ್ಟೊಂದು ಪ್ರೀತಿ ಅಂತ?
ಎಸ್ ಗಂಗಾ, ಏನಾಗಿದೆ ಅಂತಂದ್ರೆ ಸುಮಾರು ಒಂದು 4 ದಶಕಗಳವರೆಗೆ ಅವರು ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯವಾಗಿರ್ತಕ್ಕಂಥವ್ರು, ಬಿಜೆಪಿಯ ಒಬ್ಬ ಹಿರಿಯ ನಾಯಕರು KS ಈಶ್ವರಪ್ಪನವರು. ಜೊತೆಗೆ 2014ರಲ್ಲಿ ಮತ್ತೆ ಅದ್ರ ಹಿಂದೆ ಅವರು ಏನು ಇಂಧನ ಸಚಿವರಾಗಿ, ಡೆಪ್ಯೂಟಿ CM ಆಗಿ ಕೂಡ ಒಂದು ಸರ್ಕಾರದ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಒಂದು ಹೆಸರು ಎತ್ತದೇ ಇರ್ತಕ್ಕಂಥವ್ರು, ಹಿಂದುಳಿದ ದಲಿತ ಮತ್ತೆ ಅಹಿಂದ ಅಂತಕ್ಕಂಥ ಏನು ಈ ಒಂದು ತುಳಿತಕ್ಕ ಒಳಗಾಗಿರ್ತಕ್ಕಂಥ ಸಮುದಾಯದ ಬಗ್ಗೆ ಧ್ವನಿ ಎತ್ತದಂತ ಸನ್ಮಾನ್ಯ ಈಶ್ವರಪ್ಪನವರು ದಿಢೀರ್ನೆ ಈಗ ಈ ತರದ ಒಂದು ಏನು ಯೂ ಟರ್ನ್ ತಗೊಂಡು ನಾನು ದಲಿತರನ್ನ ಹಿಂದುಳಿದವ್ರನ್ನ ನಾನು ಉದ್ಧಾರ ಮಾಡ್ತೀನಿ, ನಾನು ಈ ಸಂಘಟನೆ ಮುಖಾಂತರ ಅವರಿಗೆ ನಾನು ಏನು ಒಂದು ಮುಖ್ಯವಾಹಿನಿಗೆ ತರ್ಲಿಕ್ಕೆ ಬಂದಿದ್ದೀನಿ. ಜೊತೆಗೆ ಒಂದು ಬಹುತೇಕ ಜನಗಳ ಒಂದು ಆಶಾಸ್ಪದ ಮಾತುಗಳನ್ನ ಈಗಾಗ್ಲೇ ಹರಿದಾಡ್ತಾ ಇದೆ ಗಂಗಾ. ಏನಂತಂದ್ರೆ ಈ ಪಟ್ಟದ ಪೂಜಾರಿಗಳಿಗೆ ಮತ್ತು ಮಠಾಧೀಶರಿಗೆ ಶಿಕ್ಷಣ ನೀಡಬೇಕು, ಆಚಾರ ವಿಚಾರಗಳ ಬಗ್ಗೆ ಹೇಳ್ಬೇಕು ಅನ್ನೋದು ಒಂದು ಎಲ್ಲೋ ಒಂದ್ ಕಡೆ ಆಶಾಸ್ಪದ ಮಾತುಗಳಂತ ಜನಗಳು ಆಡ್ಕೊಳ್ತಾ ಇದ್ದಾರೆ. ನೋಡಿ, ಫಸ್ಟ್ ಆಫ್ ಆಲ್ ಅಧಿಕಾರ ಇದ್ದಾಗ ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಕುಂದು ಕೊರತೆಗಳನ್ನ ಅಥವಾ ಇಲ್ಲಿ ರಸ್ತೆಗಳನ್ನ, ಇಲ್ಲಿ ಜನರ ವಸತಿ ನಿಲಯಗಳನ್ನ ಅದರ ಬಗ್ಗೆ ಕಿವಿಗೊಡದಂತ ಸನ್ಮಾನ್ಯ ಈಶ್ವರಪ್ಪನವರು ಇದಕ್ಕಿದ್ದಂಗೆ ಈಗ ಬಂದಿದ್ದಾರೆ ಅಂದ್ರೆ ಯಾವಾಗ ಇವರಿಗೆ ಬಿಜೆಪಿಯಲ್ಲಿ ಮತ್ತೊಮ್ಮೆ ಮರಳಿ ಹೋಗ್ಲಿಕ್ಕೆ ಸ್ಥಾನವೇ ಇಲ್ಲದ ಆಯ್ತಲ್ಲ, ಆವಾಗ ಇವ್ರು ಏನ್ ಮಾಡ್ತಾರೆ, ಸೊ ಈ ತರದ ಒಂದು ಸಾಹಸಕ್ಕೆ ಕೈ ಹಾಕಿದಾರೇನೋ ಅಂತಕ್ಕಂತ ಒಂದು ಮಾತು ಈ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತದೆ ಗಂಗಾ.
ಮತ್ತೊಂದು ಕಡೆ ನಾವು ಗಮನಿಸ್ತಾ ಹೋದ್ರೆ ಜಗದೀಶ್ ಶೆಟ್ಟರ್ ಅವರಿಗೆ ನೀಡಿದಂತಹ ಸ್ಥಾನ ಮತ್ತ್ಯಾಕೆ ಈಶ್ವರಪ್ಪ ಅವರಿಗೆ ನೀಡಲಿಲ್ಲ? ಈ ಒಂದು ಕಾರಣಕ್ಕೋಸ್ಕರ ನಾನು ಬಿಜೆಪಿಯಲ್ಲಿ ಹಿಡಿತವನ್ನ ಮತ್ತೆ ಸಾಧಿಸಬೇಕು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾದಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರಾ?
ನಿಜ, ಬಹುತೇಕ ಈಶ್ವರಪ್ಪನವರಿಗೆ ಎಲ್ಲೋ ಒಂದ್ ಕಡೆ ಬಿಜೆಪಿಯಲ್ಲಿ ಬೇರೆ ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಇನ್ನಿತರ ನಾಯಕರುಗಳಿಗೆ ಸಿಕ್ಕಂತ ಸ್ಥಾನಮಾನಗಳು ಸಿಕ್ಲಿಲ್ಲ ಅಂತ ಹೇಳೋದು ನಿಜ. ಎಲ್ಲ ಒಂದ್ ಕಡೆ ಒಂದು ಅಪ್ಪ ಮಕ್ಕಳ ಏನು ಕುಟುಂಬ ರಾಜಕಾರಣದಿಂದ ಈಶ್ವರಪ್ಪ ಅವರು ಸೀನಿಯರ್ ಆಗಿದ್ರು ಕೂಡ ಆ ಪಕ್ಷದಲ್ಲಿ ಅವರ ಮಗನಿಗೆ ಕೂಡ ಅಲ್ಲಿ ಒಂದು ಟಿಕೆಟ್ ಸಿಗದೆ ಇರತಕ್ಕಂತ ಒಂದು ಕಾರಣ ಒಂದ್ ಕಡೆ ಆದ್ರೆ, ಸ್ವತಃ ಈಶ್ವರಪ್ಪನವರನ್ನೇ ಅಲ್ಲಿ ಚುನಾವಣೆಯಲ್ಲಿ ಅವರಿಗೆ ಒಂದು ಅವಕಾಶ ಸಿಗದಿರ್ತಂತ ಒಂದು ಕಾರಣ, ಇವೆಲ್ಲವೂ ಕಾರಣಗಳಿಂದ ಎಲ್ಲೋ ಒಂದು ಬಿಜೆಪಿಯ ರಾಜ್ಯ ಒಂದು ಏನು ಅದಿದೆಯಲ್ಲ.
Incoming call from Bobby.
Hello
ಕೇಳಿಸ್ತಾ ಇದೆ, ಹೇಳಿ.
ಹಲೋ, ಈಗ ಈ ತರದ ಒಂದು ಬಿಜೆಪಿಯ ಒಳಾಡಳಿತದಲ್ಲಿ ಏನು ಈ ಕಚ್ಚಾಟಗಳಿದೆಯಲ್ಲ, ಈ ಆಂತರಿಕ ಜಗಳದಿಂದ ಕೆಲವೊಂದಷ್ಟು ನಾಯಕರುಗಳ ಅಸಮಾಧಾನಕ್ಕೆ ಕಾರಣ ಆಗಿದೆ. ಉದಾಹರಣೆಗೆ ಈಗ ನಾವು ಈ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ತಗೋಬಹುದು. ಅವರು ಕೂಡ ಎಲ್ಲ ಒಂದು ಕಡೆ ಈ ಯಡಿಯೂರಪ್ಪನವರ ಒಂದು ಮನೆತನವನ್ನ ಟಾರ್ಗೆಟ್ ಇಟ್ಕೊಂಡು ಅವರು ಕೂಡ ಅದೇ ಪಕ್ಷದಲ್ಲಿದ್ರು ಕೂಡ ಹಿಗ್ಗಾ ಮುಗ್ಗ ಅವರನ್ನ ಟೀಕೆಗೆ ಗುರಿಪಡಿಸ್ತಾರೆ, ಅವರನ್ನ ಒಂದು ಅವ್ರ ಬಗ್ಗೆ ಮಾತಾಡ್ತಾರೆ. ಸೊ ಜೊತೆಗೆ ಎಲ್ಲರೂ ಈ ತರ ಒಂದು ಈ ಬಿಜೆಪಿಯಲ್ಲಿ ಒಕ್ಕೋರ್ಲಿಂದ ಮಾತಾಡ್ತಕ್ಕಂಥ ಶಕ್ತಿ ಮತ್ತು ಹಿರಿಯ ನಾಗರಿಕರಿಗೆ, ಹಿರಿಯ ರಾಜಕಾರಣಿಗಳಿಗೆ ಅಲ್ಲಿ ಒಂದು ಸ್ಥಾನಮಾನದ ಕೊರತೆ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತದೆ ಗಂಗಾ.
ಈಗಾಗಲೇ ಹೇಳಿ ಹೇಳಿ.
ಜೊತೆಗೆ ಈಶ್ವರಪ್ಪನವರು ಇನ್ನೊಂದು ಉದ್ದೇಶ ಯಾವಾಗ್ಲೂ ಈಗಾಗ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಏನು ಮುಂದಾಳತ್ವದಲ್ಲಿ ಅಹಿಂದ ಅನ್ನೋ ಒಂದು ಸಂಘಟನೆ ಸುಮಾರು ದಶಕಗಳಿಂದ ಅದು ಬೆಳೆದು ಬಂದಿದೆ. ಮತ್ತು ಅಹಿಂದ ನಾಯಕ ಅಂತ ಕರೆಸ್ಕೊಳ್ತಕ್ಕಂತ ಯಾರಾದ್ರೂ ಒಂದು ರಾಜಕಾರಣಿ ಇದ್ರೆ ಅದು ಸಿದ್ದರಾಮಯ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ. ಮತ್ತೆ ಅಂತ ಸಂದರ್ಭದಲ್ಲಿ ಅದರೊಳಗನೆ ಹಿಂದುಳಿದವರನ್ನ, ತುಳಿತಕ್ಕೊಳಗಾಗದವರನ್ನ, ಮತ್ತೆ ಇನ್ನೊಂದು ರಾಯಣ್ಣ ಹೆಸರಿಟ್ಕೊಂಡು ಅವ್ರು ಏನು ಇವತ್ತು ಬಂದಿದಾರಲ್ಲ, ಸೊ ಇದು ಎಲ್ಲ ಒಂದ್ ಕಡೆ ಅಹಿಂದಕ್ಕೆ ಒಂದು ಪೈಪೋಟಿ ನೀಡ್ತಕ್ಕಂತ ಒಂದು ಸಂಘಟನೆ ಕಟ್ಲಿಕ್ಕೆ ಹೊರಟಿದಾರ ಈಶ್ವರಪ್ಪನವರು ಅನ್ನೋದು ಕೂಡ ಒಂದು ಈ ಒಂದು ಕುರುಬ ಸಮುದಾಯದಲ್ಲೇನೆ ಒಂದು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂತ ವಿಷಯ ಗಂಗಾ.
ಈಗಾಗಲೇ ಬಿಜೆಪಿಯಲ್ಲಿ ಎರಡು ಬಣಗಳು ಸೃಷ್ಟಿಯಾಗಿದೆ, ಒಂದು ವಿಜಯೇಂದ್ರ ಬಣ ಹಾಗೆ ಯತ್ನಾಳ್ ಬಣ.
ಎಸ್.
ಈಗ ಮತ್ತೊಂದು ಈಶ್ವರಪ್ಪ ಅವರು ಬಿಜೆಪಿಯಲ್ಲಿ ಬಿಟ್ಟು ಬೇರೆ ಒಂದು ಪಕ್ಷದಿಂದಲೇ ಸ್ಪರ್ಧೆ ಮಾಡ್ತಾ ಇದ್ದು, ಜೊತೆಗೆ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಹೋಗ್ತಾ ಇದ್ದಾರೆ ಅಂತ.
ಇಲ್ಲ, ನೀವು ಹೇಳೋದು ಎಷ್ಟರ ಮಟ್ಟಿಗೆ ನಿಜ ಅಂತಂದ್ರೆ ಇವರು ಪಕ್ಷದಿಂದ ಹೊರಗೆ ಬಂದು ಟಕ್ಕರ್ ಕೊಡ್ತೀನಿ ಅನ್ನೋದು ಅಸಾಧ್ಯದ ಮಾತು. ಯಾಕಂದ್ರೆ ಈಗಾಗಲೇ ಈಗ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಒಂದು ಸಂದರ್ಭದಲ್ಲಿ ಬಿಜೆಪಿಯನ್ನು ತೊರೆದು ತಮ್ಮದೇ ಆದ ಪಕ್ಷ ಕಟ್ಟಿ ಅದು ಅದರ ಒಂದು ಪರಿಸ್ಥಿತಿ ಏನಾಯ್ತಂತ ತಮಗ್ ಗೊತ್ತಿದೆ. ಯಾವುದೇ ಒಂದು ರಾಷ್ಟ್ರೀಯ ಪಕ್ಷಗಳಿಗೆ ಟಕ್ಕರ್ ಕೊಡಬಲ್ಲೆ ಅಂತಕ್ಕಂತ ಒಂದು ಏನು ಅವರ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಈ ಕರ್ನಾಟಕದ ಮಟ್ಟಿಗೆ ಸಕ್ಸಸ್ ಆಗ್ಲಿಕ್ಕಿಲ್ಲ. ಹಿಂದೆ ಬಂಗಾರಪ್ಪನವರು KCP ಅನ್ನ ಕಟ್ಟಿ ಅವತ್ತು ಮುಖ್ಯಮಂತ್ರಿ ಆದ್ರು. ಆದ್ರೆ ತದನಂತರದಲ್ಲಿ ಬಂದಿರತಕ್ಕಂತ ಯಾವುದೇ ಈ ಪಕ್ಷ ಹುಟ್ಟಾಕಿರ್ತಕ್ಕಂಥವು ಅಧಿಕಾರದ ಮುಖ್ಯವಾಹಿನಿಗೆ ಬರ್ಲಿಕ್ಕಾಗ್ಲಿಲ್ಲ. ಉದಾಹರಣೆಗೆ ಕನ್ನಡ ನಾಡು ಪಕ್ಷ ಕಟ್ಟಿರ್ತಕ್ಕಂತ ಏನು ಇವರು ವಿಜಯಾನಂದ ಅವರು, ಅವ್ರದ್ದು ಕೂಡ ಅವತ್ತು ಬರ್ಲಿಲ್ಲ. ಆಮೇಲೆ ಬೇರೆ ಬೇರೆ ಪಕ್ಷಗಳು ಕಟ್ಟಿದ್ದಾರೆ, PSR ಬರ್ತದೆ, ಮತ್ತೆ KJP ಬರ್ತದೆ, ಇವು ಯಾವ ನಿಲ್ಲಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ಈಗ ಒಂದು ಅಹಿಂದ ಅಂತಕ್ಕಂಥ ಒಂದು ದೊಡ್ಡ ಒಂದು ಸಂಘಟನೆ ಇದ್ದು ಕೂಡ ಅದು ರಾಜಕೀಯ ಮುಖ್ಯವಾಹಿನಿ ಬರೋದ್ರೆ ಅದು ಬೆಂಗಾವಲಾಗಿ ಬೆನ್ನಿಂದ ನಿಂತು ಕೆಲಸ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರಿಗೆ. ಅಂತರಲ್ಲಿ ಇವ್ರು ಹೊಸದಾಗಿ ಕಟ್ಟಿ ಇದಕ್ಕೇನು ನಾವು ಪೈಪೋಟಿ ಕೊಡ್ತೀನಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಆಕ್ಚುಲಿ ಇದು ಸಕ್ಸಸ್ ಆಗೋದಿಲ್ಲ. ಆದ್ರೆ ಅವ್ರಿಗಿರ್ಬೋದು ನಾನು ಗೆಲ್ಲಬಲ್ಲೆ. ಒಂದ್ ಸ್ವಲ್ಪ ಈಶ್ವರಪ್ಪನವರು ಯಾವಾಗ್ಲೂ ಒಂದು ಮುಂಗೋಪ, ಅವರು ಜಾಸ್ತಿ ಸ್ಪೀಡ್ ಆಗಿ ಮಾತಾಡ್ತಾರೆ, ಒಂದಷ್ಟು ಅವ್ರಿಗೆ ತಾಳ್ಮೆ ಅನ್ನೋದು ಬಹಳ ಕಡಿಮೆ. ಆದ್ರೆ ಇವತ್ತು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವರನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಆ ಒಂದು ಗಡುಸುತನ ಎಲ್ಲೋ ಕಡಿಮೆ ಆಗಿದೆ, ಎಲ್ಲೋ ಒಂದು ಹತಾಶ ಮನೋಭಾವನೆ ಇದೆ. ಒಂದಷ್ಟು ಏನು ಈ ಮುಖ್ಯ ಪಕ್ಷಗಳಲ್ಲಿ ಇದ್ದಂತವ್ರು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇದ್ದಿಂದ ಆಚೆ ಬಂದಿರತಕ್ಕಂಥ ಮುಕಡಪ್ಪನವರಾಗಿರ್ಬೋದು, ಮತ್ತೆ ಬೇರೆ ಬೇರೆ ನಾಯಕರುಗಳೆಲ್ಲ ಇವರೆಲ್ಲರೂ ಅಲ್ಲಿ ಮೂಲ ಸ್ಥಾನಗಳನ್ನ ಕಳೆದುಕೊಂಡು ಹೊರಬಿದ್ದು ಈ ತರದ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ ಅನ್ನುವಂತ ಅಂತಕ್ಕಂಥ ವಿಷಯ ಚರ್ಚೆ ಆಗ್ತಿದೆ ಗಂಗಾ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಮಾಜಿ DCM Eshwarappa ಉತ್ತರ.
Thank you.